ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೊಂದು ಸೀರಿಯಸ್ ಆಗಿ ಒಂದು ಹೇಳ್ಬೇಕು ಅನ್ನಿಸ್ತಾ ಇದೆ. ಧ್ರುವಂತ್ ಅವರಿಗೆ ನಮ್ಮ ಗಿಲ್ಲಿ ನಟ ಏನು ಮಾಡಿದ್ದಾನೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಧ್ರುವಂತ್ ಅವರು ಬೇಕು ಅಂತಾನೆ ಗಿಲ್ಲಿ ನಟನ ಟಾರ್ಗೆಟ್ ಮಾಡ್ತಾ ಇದ್ದಾರ. ಧ್ರುವಂತ್ ಅವರು ನಿಜವಾಗ್ಲೂ ಕೂಡ ಒಂಥರ ಈ ಗುಳ್ಳೆನರಿ ಡಬಲ್ ಗೇಮಿಂಗ್ ಆಟ ಆಡ್ತಾ ಇದ್ದಾರೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಧ್ರುವಂತ್ ಅವ್ರಿಗೆ ಗಿಲ್ಲಿ ನಟನ ಮೇಲೆ ಜಲಸ್ಸು, ಹೊಟ್ಟೆ ಕಿಚ್ಚು ಆಯ್ತಾ. ಹಾಗಾಗಿ ಧ್ರುವಂತ್ ಅವ್ರು ನಾನು ಮೊನ್ನೆ ಅಂದರೆ ಥರ್ಸ್ಡೇಯಿಂದ ನೋಡ್ತಾ ಇದ್ದೀನಿ, ಥರ್ಸ್ಡೇಯಿಂದ ಕಂಟಿನ್ಯೂಸ್ ಆಗಿ ಗಿಲ್ಲಿ ನಟನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಧ್ರುವಂತ್ ಅವ್ರಿಗೆ ಒಳ್ಳೇದೇ ಅಲ್ಲ. ಯಾಕೆಂದರೆ ಧ್ರುವಂತ್ ಪಕ್ಕಾ ಫೋರ್ ಟ್ವೆಂಟಿ ನನ್ನ ಮಗ, ಎಲ್ಲಿ ಚಾನ್ಸ್ ಸಿಗುತ್ತೆ ಯಾರನ್ನ ಆಯ್ತಾ ಕೆಳಗಡೆ ಮಾಡೋಣ ಅಂತ ನೋಡ್ತಾ ಇರ್ತಾರೆ. ಆ್ಯಕ್ಚುಲಾಗಿ ಗಿಲ್ಲಿ ನಟ ಅಲ್ಲ ಒಬ್ಬರನ್ನ ಕೆಳಗೆ ಮಾಡಿ ಮಾತನಾಡೋದು ಧ್ರುವಂತ್. ಧ್ರುವಂತು ನನ್ಗನ್ಸೋ ಪ್ರಕಾರವಾಗಿ ಇಂಥ ಧ್ರುವಂತ್ ಅಂತವರಿಗೆ ಬಿಗ್ ಬಾಸ್ ಟೀಮೇ ಸಪೋರ್ಟ್ ಮಾಡುತ್ತೆ. ಯಾಕೆಂದರೆ ಈ ಥರ ನೋಟಂಕಿ ಆಟ ಆಡೋರ್ನ ಬಿಗ್ ಬಾಸ್ ಅಷ್ಟು ಈಸಿಯಾಗಿ ಕಳಿಸಲ್ಲ ಆಯಿತಾ. ಈ ಥರ ಫೋರ್ ಟ್ವೆಂಟಿ ಗೇಮ್ ಆಡೋರು, ಈ ಥರ ಆಯಿತಾ ಬೇಕು ಬೇಕು ಅಂತಲೇ ಟಾರ್ಗೆಟ್ ಮಾಡಿ ಗೇಮ್ ಆಡೋರ್ನ ನಮ್ಮ ಬಿಗ್ ಬಾಸ್ ಟೀಮ್ ಕಳಿಸಲ್ಲ. ನಿಜವಾಗ್ಲೂ ಧ್ರುವಂತ್ ಫಸ್ಟ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು. ನನಗೆ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ಧ್ರುವಂತ್ ನೋಡಿದ್ರೆ ಒಂಥರ ನೆಗೆಟಿವ್ ವೈಬ್ ಸ್ಟಾರ್ಟ್ ಆಗ್ತಾ ಇದೆ ನನಗೆ. ಧ್ರುವಂತಿಂದ ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಕೂಡ ಎಷ್ಟೋ ಕಂಟೆಸ್ಟೆಂಟ್ಗಳು ಆಯ್ತಾ ಓಪನ್ ಅಪ್ ಆಗೋಕ್ಕೆ ಎದುರ್ತಾ ಇದ್ದಾರೆ. ಅಲ್ಲ, ಧ್ರುವಂತು ಮಾತೆತ್ತಿದ್ರೆ ಗಿಲ್ಲಿ ನಟ ಓವರ್ ಆಗಿ ಮಾಡ್ತಾನೆ, ಓವರ್ ಆಗಿ ಮಾಡ್ತಾನೆ, ಏನ್ ಮಾಡ್ತಾನೆ? ಅವನಿಲ್ಲ ಅಂತಂದ್ರೆ ಬಿಗ್ ಬಾಸ್ ಯಾವನು ಮೂಸೋದು ಇಲ್ಲ, ಬಿಗ್ ಬಾಸ್ನೇ ನೋಡಲ್ಲ ಯಾವನವೇ. ಈ ಧ್ರುವಂತ್ಗೆ ತಲೆಕೆಟ್ಟಿದ್ಯಾ ಏನಲ್ಲ, ಅವ್ನು ಬಂದಿರೋದೇ ಕಾಮಿಡಿ ಫೀಲ್ಡ್ ಇಂದ ಅಂದಮೇಲೆ ಅವ್ನು ಕಾಮಿಡಿ ಮಾಡ್ಲೇಬೇಕು. ಓವರ್ ಆಗಿ ಏನ್ ಮಾಡ್ತಾ ಇದ್ದಾನೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಬಿಗ್ ಬಾಸ್ ಅವ್ರು ಯಾಕೆ ಧ್ರುವಂತ್ ಅಂತವ್ರನ್ನ ಆಯ್ತಾ ಇಟ್ಕೊಂಡು ಆಯ್ತಾ ಗಿಲ್ಲಿ ನಟನ ಟಾರ್ಗೆಟ್ ಮಾಡಿ ಇನ್ನೇನು ಅವರಿಗೆ ಸಿಗ್ಬೇಕಾಗಿದೆ ನನ್ಗಂತೂ ಗೊತ್ತಿಲ್ಲ. ಓಕೆ, ರಾಶಿಕನ ವಿಷಯಕ್ಕೆ ಬರೋಣ. ಆ, ರಾಶಿಕಾ ಅವರೇ ಆಯ್ತಾ, ರಾಶಿಕಾ ಅವರೇ, ನೀವು ಗಿಲ್ಲಿ ನಟನ ಹತ್ರ ಏನ್ ಮಾತನಾಡಿದ್ರು ವೇಸ್ಟು ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮನ್ನ ಲೆಕ್ಕಕ್ಕೆ ಇಟ್ಟಿಲ್ಲ ಹೊರಗಡೆ ಪ್ರೇಕ್ಷಕ ರಾಶಿಕಾ ಅಂತವ್ರನ್ನ ಲೆಕ್ಕಕ್ಕೆ ಇಟ್ಟಿಲ್ಲ. ರಾಶಿಕಾ ಅವರೇ, ನಿಮ್ಮ ಗೇಮ್ ಏನು? ಅಟ್ಲೀಸ್ಟು ಗಿಲ್ಲಿ ನಟ ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ರಾಶಿಕಾ ಅವ್ರು ಏನ್ ಮಾಡ್ತಾ ಇದ್ದಾರೆ? ಆ, ರಾಶಿಕಾ ಅವರೇ, ನೀವು ಏನು ಗಿಲ್ಲಿ ನಟನ ಮೇಲೆ ಇವಾಗ ಬ್ಲೇಮ್ ಮಾಡ್ತಿದ್ದೀರಲ್ವಾ, ವೇಸ್ಟು ಗಿಲ್ಲಿ ನಟ ಅಂತ. ಗಿಲ್ಲಿ ನಟ ಅಲ್ಲ ವೇಸ್ಟು, ನೀವು ವೇಸ್ಟು ಆಯ್ತಾ. ನೀವು ಸೂರಜ್ ಹತ್ರ ಲವ್ ಕಂಟೆಂಟ್ ಮಾಡೋದು ಬಿಟ್ರೆ ಬೇರೆ ಇನ್ನೇನು ಮಾಡ್ತೀರಾ? ಓವರ್ ಡ್ರಾಮಾ ಆಯ್ತಾ. ತುಂಬ ಡ್ರಾಮಾ ಮಾಡೋದು ಅಂದ್ರೆ ಅದು ರಾಶಿಕಾ. ತುಂಬ ಡ್ರಾಮಾ ಅಂದರೆ ಕಡ್ಡಿ ಲೋಕ ವಿಷಯನ ಗುಡ್ಡ ಮಾಡಿ ಅದನ್ನು ತುಂಬ ಡ್ರಾಮಾ ಮಾಡಿ ಅದನ್ನ ದೊಡ್ಡ ಸೀನ್ ಕ್ರಿಯೇಟ್ ಮಾಡೋದೇ ರಾಶಿಕಾ. ಬಟ್ ರಾಶಿಕಾ ಗಿಲ್ಲಿ ನಟನ ಹತ್ರ ಮಾತಾಡೋದೇ ವೇಸ್ಟು ಅಂತ ಹೇಳ್ತಿದ್ರೆ ನನಗೆ ನಗು ಬರ್ತಾ ಇದೆ.
ಒಟ್ಟಾರೆಯಾಗಿ ಗಿಲ್ಲಿ ನಟನ ಟಾರ್ಗೆಟ್ ಮಾಡೋಕ್ಕೆ ಒಂದು ಗುಂಪು ಕಾಯ್ತಾ ಇದೆ. ಅದು ಯಾವ್ದಪ್ಪ ಅಂತಂದ್ರೆ ರಾಶಿಕಾ, ಧ್ರುವಂತ್, ಅಶ್ವಿನಿ ಗೌಡ, ರಿಷಾ ಗೌಡ. ಇವರು ಪರ್ಫೆಕ್ಟಾಗಿ ಆಯ್ತಾ, ಓಕೆ ನಾವು ಯಾರನ್ನ ಟಾರ್ಗೆಟ್ ಮಾಡಬೇಕು ಅನ್ನೋದನ್ನ ಕ್ಲೀನಾಗಿ ಕ್ಲಿಯರ್ ಮೈಂಡಲ್ಲಿದ್ದಾರೆ. ಅವ್ರ ಟಾರ್ಗೆಟೇನೆ ರಕ್ಷಿತಾ, ಕಾವ್ಯ ಮತ್ತೆ ನಮ್ಮ ಗಿಲ್ಲಿ ನಟ, ಈ ಮೂರು ಜನನ್ನ ಟಾರ್ಗೆಟ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಅದ್ ಏನು ನಮ್ಮ ಬಿಗ್ ಬಾಸ್ ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಲ್ಲಿ ನಮ್ಮ ಸುದೀಪ್ ಸರ್ ಅವರು ಒಂದು ಇಪ್ಪತ್ತು ಬೋರ್ಡ್ಗಳನ್ನ ಕೊಡ್ತೀನಿ ನಾನು ನಿಮಗೆ. ಆ ಬೋರ್ಡುಗಳು ಯಾರಿಗೆ ಸೂಕ್ತ ಹಾಕಿ ಅಂತಾರೆ. ಅಶ್ವಿನಿ ಗೌಡ ಅವರಿಗೆ ಸೊಕ್ಕು ಅನ್ನೋದು ತುಂಬ ಜನ ಹಾಕ್ತಾರೆ ಅಂತ ಕಾಣುತ್ತೆ, ಸೊಕ್ಕಿಂದ ಮಾತಾಡ್ತಾರೆ ಅಂತ. ಅದ ಅದಾದ ನಂತರ ನಮ್ಮ ಗಿಲ್ಲಿ ನಟನಿಗೆ ತುಂಬ ಅಂತಂದರೆ ಅವ ಅವನಿಗೆ ಎಲ್ಲರೂ ಹೆಂಗೆ ಮಾಡ್ಕೊಂಡಿದ್ದಂದರೆ ಅವ್ನು ಏನು ಮಾಡಿದ್ರು ಅವ್ನು ಏನು ಅನ್ನಲ್ಲ, ಅವನಂತರ ಸಾದ ಅಂದರೆ ಸದ್ರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಗಿಲ್ಲಿ ನಟ ಅವನು ಮತ್ತೆ ಏನಾದರೂ ಇಲ್ಲ ನಾನು ಹಿಂಗೆ ಇದ್ದರೆ ಆಗಲ್ಲ ಕಾಮಿಡಿ, ನಾನು ತಿರುಗಿ ಬೀಳ್ತೀನಿ ಅಂತ ಗಿಲ್ಲಿ ನಟ ತಿರುಗಿ ಬಿದ್ದ ಅಂದರೆ ಇವ್ರು ಯಾರ ಕೈಲೂ ತಡ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಅವ್ನು ಮಂಡ್ಯ ಹುಡುಗ ಆಯ್ತಾ, ಅವನು ಮಂಡ್ಯದ ಹುಡುಗ ಗಿಲ್ಲಿ. ಗಿಲ್ಲಿನ ಹತ್ರ ಎಲ್ಲ ಹ್ಞೂ ಹ್ಞೂ ಅವ್ನು ಎಷ್ಟು ಕಾಮಿಡಿ ಮಾಡ್ತಾನೆ ಅಷ್ಟೇ ರೆಬಲ್ ಇದ್ದಾನೆ. ಮಂಡ್ಯದ ಹುಡುಗನ ಹತ್ರ ಇಟ್ಕೊಂಡ್ರೆ ನಿಜವಾಗ್ಲೂ ಮುಟ್ ನೋಡ್ಕೊಳಂಗೆ ಕೊಡ್ತಾನೆ, ಅದಂತೂ ಗ್ಯಾರಂಟಿ. ನಂಗಂತೂ ಬೇಜಾರಾಗುತ್ತೆ, ಎಲ್ಲದನ್ನು ಗಿಲ್ಲಿ ನಟನ್ನ ಬ್ಲೇಮ್ ಮಾಡ್ತಾರೆ, ಎಲ್ಲರೂ ಗಿಲ್ಲಿ ನಟನ ಬ್ಲೇಮ್ ಮಾಡ್ತಾರೆ. ಅದೇ ಅದು ನಂಗೆ ಒಂಚೂರು ಚೆನ್ನಾಗಿ ಕಾಣಿಸ್ತಾ ಇಲ್ಲ ನಿಜವಾಗ್ಲೂ. ಇವತ್ತಿನ ಸಂಡೇ ಎಪಿಸೋಡು ನಿಜವಾಗ್ಲೂ ನಾನು ಅಂದ್ಕೊಂಡಿದ್ದೆ ಒಂದು, ಆಗ್ತಿರೋದೇ ಒಂದು, ತುಂಬ ಬೇಜಾರಾಗ್ತಾ ಇದೆ. ಓಕೆ, ಏನಪ್ಪ ವಿಷಯ ಅಂತ ನೋಡೋದಾದರೆ ಚಂದ್ರಪ್ರಭಾ ಅವರು ಚಂದ್ರಪ್ರಭಾ ಅವರು ಏನು ಈ ನಮ್ಮ ಧನುಷ್ ಗೌಡ ಅವರು ಒಂದು ಟ್ಯಾಗ್ ಹಾಕ್ತಾರೆ. ಆಮೇಲೆ ಅವರಿಗೆ ನಿನ್ನೆ ಎಪಿಸೋಡಲ್ಲಿ ಕೂಡ ಸ್ವಲ್ಪ ಮನಸ್ಸು ನೋವಾಗಿರುತ್ತೆ, ಏ ನಾನು ಗಿಲ್ಲಿ ನಟ ಮತ್ತು ಕಾವ್ಯ ಬಗ್ಗೆ ತಪ್ಪಾಗಿ ಮಾತನಾಡಿದ್ನೇನೋ, ಅದು ಹೊರಗಡೆ ತಪ್ಪಾಗಿ ಹೋಗಿದೆಯೇನೋ ಅಂತ ಅವ್ರಿಗೆ ತುಂಬಾ ಒಳಗಡೆ ಒಂಥರ ನೋವು ಸ್ಟಾರ್ಟ್ ಆಗುತ್ತೆ. ಹೋಗಿ ಸಾರಿ ಕೂಡ ಕೇಳ ಕೇಳ್ತಾರೆ ಅವರು ಗಿಲ್ಲಿ ನಟ ಮತ್ತು ಕಾವ್ಯನ ಹತ್ರ. ನಮ್ಮ ಚಂದ್ರಪ್ರಭಾ ಅವರು ಸಾರಿ ಕೂಡ ಕೇಳ್ತಾರೆ. ಚಂದ್ರಪ್ರಭಾ ಅವರಿಗೆ ಮೈಂಡಲ್ಲಿ ಓಡ್ತಾ ಇದೆ, ನಾನು ಗಿಲ್ಲಿ ನಟ ಕಾವ್ಯನ ಬಗ್ಗೆ ಈ ಥರ ಹೇಳಿದ್ದು ಮೋಸ್ಟ್ಲಿ ಅದು ಹೊರಗಡೆ ತಪ್ಪಾಗಿ ಅದು ಪೋಟ್ರೆ ಆಗಿದೆಯೇನೋ, ಅದರಿಂದ ನನ್ ನಂಗೊಂಥರ ನನಗೆ ತಲೆ ತಗ್ಸಂಗಾಗಿದೆ ಅನ್ನೋ ರೀತಿ ಅವರಿಗೆ ಚಂದ್ರಪ್ರಭರಿಗೆ ಒಂಥರ ಮನಸ್ಸು ಅಂದರೆ ಮನ ನೊಂದೋಗ್ಬಿಟ್ಟಿದೆ. ಅದು ಯಾವಾಗ ಧನುಷ್ ಗೌಡ ಅವರು ಯಾವಾಗ ಹೇಳ್ತಾರೆ ಅಂದರೆ ಇವರಿಬ್ಬರ ಜೊತೆಯಲ್ಲಿ ಚೆನ್ನಾಗಿರ್ತಾರೆ ಮತ್ತು ಅವರಿಬ್ಬರನ್ನೇ ಕೊನೆಗೆ ಹಾಕ್ಕೊಡ್ತಾರೆ, ಆಮೇಲೆ ಅವರಿಬ್ಬ ಅವರಿಬ್ಬರ ಬಗ್ಗೆನೇ ತಪ್ಪಾಗಿ ಹೇಳ್ತಾರೆ ಅನ್ನೋದನ್ನ ಒಂದು ಹೇಳಿದ್ದು ಅದೆಲ್ಲದೂ ಕೂಡ ಎಲ್ಲೋ ಚಂದ್ರಪ್ರಭಾ ಅವರ ಮನಸ್ಸು ಒಳಗಡೆ ಅದು ನಾಡ್ತೇನೋ. ಚಂದ್ರಪ್ರಭಾ ಅವರು ಒಂಥರ ಮನನೊಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ವೆರಿ ಸ್ಯಾಡು. ನಾನು ಚಂದ್ರಪ್ರಭಾ ಅವರು ಇರ್ತಾರೆ ಅಂದ್ಕೊಂಡಿದ್ದೆ, ಬೇರೆ ಧ್ರುವಂತ್ ಹೋಗ್ಬೇಕಿತ್ತು. ಬಟ್ಟು ಬಿಗ್ ಬಾಸ್ ಟೀಮಿನ ಆಟ ಬಲ್ಲವ್ರು ಯಾರು, ಬಿಗ್ ಬಾಸ್ ಟೀಮಿನ ಒಳಮರ್ಮನ ಬಲ್ಲವ್ರು ಯಾರು? ಬಿಗ್ ಬಾಸ್ ಟೀಮು ನೀವು ಅಂದ್ಕೊಂಡಂಗಲ್ಲ ಪ್ರೇಕ್ಷಕರೇ, ಅವರು ಟಿ ಆರ್ ಪಿ ನೋಡ್ತಾರೆ. ಅವ್ರಿಗೆ ಎಲ್ಲಿ ಕಂಟೆಂಟು ಯಾವನು ಎಂಥ ಫೋರ್ ಟ್ವೆಂಟಿ ಕಂಟೆಂಟ್ ಕೊಟ್ಟರು ಪರವಾಗಿಲ್ಲ, ಅವರಿಗೆ ಟಿ ಆರ್ ಪಿ ಮುಖ್ಯ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಚಂದ್ರಪ್ರಭಾ ಅವರು ಒಂಥರ ಮನಸ್ಸು ನೊಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ತುಂಬ ಬೇಜಾರಾಗುತ್ತೆ. ತುಂಬ ಬೇಜಾರು ಮಾಡ್ಕೊಂಡವ್ರು ಯಾರು ಗೊತ್ತಾ? ನಿಜವಾಗ್ಲೂ ಚಂದ್ರಪ್ರಭಾ ಹೋಗಿದ್ದಕ್ಕೆ ಬೇಜಾರು ಮಾಡ್ಕೊಂಡವ್ರು ಯಾರು ಗೊತ್ತಾ? ರಕ್ಷಿತಾ, ಕಾವ್ಯ, ಗಿಲ್ಲಿ. ಕಾವ್ಯ ಮತ್ತು ರಕ್ಷಿತಾ ಹೆಂಗೆ ಓಡೋಗ್ತಾರೆ ಗೊತ್ತಾ ಅವರು? ಕಾವ್ಯ, ರಕ್ಷಿತಾ ಓಡೋಗ್ತಾರೆ. ಬೇರೆಯವ್ರಿಗೆ ಏನು ಬೇಕಾಗಿಲ್ಲ, ಸುಮ್ಮನೆ ಕೂತಿರ್ತಾರೆ ಲಿವಿಂಗ್ ಏರಿಯಾದಲ್ಲಿ. ಬಟ್ ಓಡೋಗೋದು ಯಾರು ಗೊತ್ತಾ? ರಕ್ಷಿತಾ ಮತ್ತು ನಮ್ಮ ಕಾವ್ಯ, ಗಿಲ್ಲಿ ನಟ ಮೂರು ಜನನೂ ಓಡೋಗ್ತಾರೆ. ಅದನ್ನೇ ಹೇಳೋದಲ್ವಾ, ಯಾರು ನಮಗೆ ನಿಜವಾದ ಸ್ನೇಹಿತರು, ಯಾರು ನಮಗೆ ಹಿಂದ್ಗಡೆ ಚೂರಿ ಹಾಕೋರು ಅಂತ. ಹಂಗೆ ಕೆಲವೊಮ್ಮೆ ನಾವೇನು ಮಾಡ್ತೀವಿ ಗೊತ್ತಾ ಸ್ನೇಹಿತರೆ, ನಿಜವಾದ ಸ್ನೇಹಿತರನ್ನು ಕೆಲವೊಮ್ಮೆ ನಾವು ಬಿಟ್ಕೊಟ್ಬಿಡ್ತೀವಿ. ಆ ಬಿಟ್ಕೊಟ್ಟಿದ್ದ ಪರಿಣಾಮ ನಾಳೆ ಅದು ನಮಗೆ ಒಂಥರ ಗಿಲ್ಟ್ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ಗಿಲ್ಟ್ ಕಾಡೇನೆ ಇವತ್ತು ಚಂದ್ರಪ್ರಭ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. Bigg Boss Kannada season twelve ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡು ತುಂಬಾ ಆಯಿತಾ. ನನಗನ್ಸೋ ಪ್ರಕಾರವಾಗಿ ಇಲ್ಲಿ ಬಿಗ್ ಬಾಸ್ ಟೀಮೇ ಈ ಧ್ರುವಂತ್, ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ದಿಶಾ ದಿಶಾ ರಿಷಾ ಗೌಡ ಇವ್ರ ಪರವಾಗಿ ಕೆಲಸ ಮಾಡ್ತಿರೋಂಗೆ ನನಗೆ ಕಾಣಿಸ್ತಾ ಇದೆ. ಇಲ್ಲಿ ಬಿಗ್ ಬಾಸೇ ಪಾರ್ಶಾಲಿಟಿ ಮಾಡ್ತಿದ್ಯಾ ಅಂತ ನನಗೆ ಕಾಣಿಸ್ತಾ ಇದೆ. ನಿಮ್ಗೆ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ. ನನ್ನ ಈ ಪ್ರೋಮೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.